ghataprabha ದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಂಬಿಕೆ, ವಿಶ್ವಾಸ, ಗುಣಮಟ್ಟದ ಶುದ್ಧತೆ ಕಮಲಾಪುರ ಜ್ಯುವೆಲ್ಲರ್ಸ್ಗೆ ಒಂದು ಸಾರಿ ಅವಶ್ಯ ಭೇಟಿ ಕೊಡಿ. ಭಾರತ ಸರ್ಕಾರದ ಬಿಐಎಸ್ ಹಾಲ್ಮಾರ್ಕ್ ಲೈಸೆನ್ಸ್ ಪಡೆದ ಬೆಳ್ಳಿ, ಬಂಗಾರ ಹಾಗೂ ಶುದ್ಧ ಹರಳು ಖರೀದಿಯ ಬೃಹತ್ ಶೋರೂಮ್. ಬೆಳ್ಳಿ ಹಬ್ಬ ಸಮಾರಂಭದ ವಿಶೇಷ ಆಕರ್ಷಕ ಚಿನ್ನ ಬೆಳ್ಳಿಗಳ ಖರೀದಿ ಮೇಲೆ ಲಕ್ಕಿ ಡ್ರಾ ಮೂಲಕ ಬಂಪರ್ ಬಹುಮಾನಗಳ ಕೊಡುಗೆ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತರವರೆಗೆ ಮಾತ್ರ. ತಕ್ಷಣ ಖರೀದಿ ಮಾಡಿ ಸುವರ್ಣ ಅವಕಾಶ ಪಡೆದುಕೊಳ್ಳಿ.
ಸನ್ಮಾನ್ಯ ವೀಕ್ಷಕರೇ, ನಿಮಗೆಲ್ಲರಿಗೂ ನಂಬರ್ ಒನ್ ಚಾನಲ್ ಮುಖಾಂತರ ಆತ್ಮೀಯ ಸ್ವಾಗತ. ನಾನು ಸೈಯದ್ ಅಂತ. ನೋಡಿ, ಇವತ್ತು ಬಹಳ ಮಹತ್ವವಾದ ಒಂದು ಸುದ್ದಿ ತೆಗೆದುಕೊಂಡು ಬರ್ತಾ ಇದ್ದಾನೆ. ಆ ಮಹತ್ವವಾದ ಸುದ್ದಿ ಏನಂದ್ರಪ್ಪ, ಇವತ್ತು ಬೆಲೆ ಏರಿಕೆಯಿಂದ ಬಡವರು ತತ್ತರಿಸಿ ಹೋಗ್ತಾ ಇದ್ದಾರೆ. ಬೆಲೆ ಏರಿಕೆ ಇಷ್ಟೊಂದು ಮುಗಿಲು ಮುಟ್ಟಿದೆ ಅಂದ್ರೆ ಆಕಾಶದಿಂದ ಮುಗುಲಕ್ಕೆ ಕೇವಲ ಎರಡು ಇಂಚು ಬಾಕಿ ಇದೆ ಅಂದಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಮಾರ್ಕೆಟ್ನಲ್ಲಿ ಇವತ್ತು ನಮ್ಮ ಮಾ ಹೆಣ್ಮಕ್ಳು ಹೋಗ್ತಾ ಇದ್ದಾರೆ. ಈರುಳ್ಳಿ ಬೆಲೆ ಅರವತ್ತರಿಂದ ಎಪ್ಪತ್ತಾಗ್ತಾ ಇದೆ. ಪ್ರತಿಯೊಂದು ದೈನಂದಿನ ತರಕಾರಿಗಳ ಮೇ ಬೆಲೆ ಮುಗಿಲು ಮುಟ್ತಾ ಇದೆ. ಇದರಿಂದ ಬಡವರು ತಮ್ಮ ಕೂಲಿನಾಲಿ ಮಾಡಿ ಜೀವನ ಹೇಗೆ ಪ್ರಾರಂಭಿಸಬೇಕಪ್ಪ? ಇದಕ್ಕೆ ಸರ್ಕಾರ ಯಾವದ ಆಮದು ಕ್ರಮಗಳನ್ನು ತೆಗೆದುಕೊಳ್ಳುತ್ತದೆ, ಜನರು ಕಾದು ನೋಡ್ತಾ ಇದ್ದಾರೆ. ಇವತ್ತು ನಮ್ಮ ನಂಬರ್ ಒನ್ ಚಾನಲ್ ghataprabha ದ ಅನೇಕ ಪ್ರಮುಖ ಸ್ಥಳಗಳಲ್ಲಿ ಅಭಿಯಾನ ಸಮೀಕ್ಷೆ ಮಾಡಿದಾಗ ಪ್ರತಿ ಹೆಣ್ಣು ಮಗಳಿಂದ ಬಾಯಿಯಿಂದ ಬರ್ತಾ ಇದೆ ಇವತ್ತು ಬೆಲೆ ಏರಿಕೆಯಿಂದ ನಾವು ದಿನಗೂಲಿ ಮಾಡುವ ನೌಕರರ ಪರಿಸ್ಥಿತಿ ಏನು? ದೈನಂದಿನ ನಾವು ಮುನ್ನೂರು ರೂಪಾಯಿ ಎರಡು ನೂರ ಐವತ್ತು ರೂಪಾಯಿ ತರುವಂತ ಜನ ನಾವು ತರಕಾರಿಗೆನೆ ದಿನನಿತ್ಯ ಒಂದು ನೂರು ನೂರ ಐವತ್ತು ಹಾಕ್ಬಿಟ್ರೆ ನಾವು ಬದುಕೋದು ಹೇಗೆ? ಔಷಧ ಇದೆ, ಸರಜಾಮ್ ಇದೆ, ಪ್ರತಿಯೊಂದು ಶಾಲಾ ಕಾಲೇಜುಗಳ ಫೀಸ್ ಇದೆ, ಹಾಲು ಇದೆ, ಪ್ರತಿಯೊಂದು ವಸ್ತುಗಳನ್ನ ನಾವು ಖರೀದಿ ಮಾಡಬೇಕಾದ್ರೆ ಇವತ್ತು ಮುಗಿಲು ಮುಟ್ಟು ಹೋಗ್ತಾ ಇದೆ. ತೊಗರಿ ಬೆಳೆ ನೋಡಿ, ಗಾಣದ ಎಣ್ಣೆ ನೋಡಿ, ಪ್ರತಿಯೊಂದು ದೈನಂದಿನ ದಿನಸಿ ವಸ್ತುಗಳನ್ನ ನೋಡಿ, ಇಷ್ಟೊಂದು ಬೆಲೆ ಏರಿಕೆಯಿಂದ ಬಡವರು ಯಾವ ರೂಪ ತಾಳ್ತಾ ಇದ್ದಾರೆ ಇವತ್ತು ಅಂದ್ರೆ ತತ್ತರಿಸಿ ಹೋಗ್ತಾ ಇದ್ದಾರೆ. ಮೊದಲೇ ನೆರೆ ಪ್ರಹಾರದಿಂದ ಇನ್ನೂವರೆಗೆ ಕೇಂದ್ರ ಸರ್ಕಾರದಿಂದ ಒಂದು ನಯಾ ಪೈಸೆಯನ್ನು ಇನ್ನೂ ಬಿಡುಗಡೆಯಾಗಿಲ್ಲ. ನಮ್ಮ ಇಪ್ಪತ್ತೈದು ಸಂಸದರು Karnataka ರಾಜ್ಯದಿಂದ ನಮ್ಮ ಜನಪ್ರತಿನಿಧಿಗಳಾಗಿ ನಾವೆಲ್ಲರೂ ಅವರಿಗೆ ಮತಗಳನ್ನ ಹಾಕಿ ಅವರನ್ನ ಒಂದು ಲೋಕಸಭೆಗೆ ಆಯ್ಕೆ ಮಾಡಿ ಕಳಿಸಿದರು. ಅವರು ಇಪ್ಪತ್ತೈದು ಸಂಸದರು ಗಾಢ ನಿದ್ರೆಯಲ್ಲಿ ಮುಳುಗಿದ್ದಾರೆ. ಸರ್ಕಾರದ ಇಪ್ಪತ್ತೈದು ಸಂಸತ್ ಸದಸ್ಯರು ಮಾನ್ಯ ಮೋದಿಯವರ ಮೇಲೆ ಒತ್ತಡ ತಂದು ಯಾವುದೇ ಪರಿಹಾರ ನಿರಾಶ್ರಿತರಿಗೆ ಇನ್ನೂ ಕೊಟ್ಟಿಲ್ಲ. ಉಣ್ಣಕ್ಕೆ ಗಂಜಿ ಇಲ್ಲ, ಮಲಗಲಿಕ್ಕೆ ಹಾಸಿಗೆ ಇಲ್ಲ, ಇರ್ಲಿಕ್ಕೆ ಆಸರೆ ಇಲ್ಲ, ಸೂರು ಇಲ್ಲ, ಯಾವುದೇ ರೀತಿಯ ಔಷಧ ಉಪಚಾರದ ಸರಂಜಾಮಿಲ್ಲ. ಮಕ್ಕಳ ಶಾಲಾ ಪುಸ್ತಕಗಳು ತೆಗೆದು ಹಾಳಾಗಿ ಹೋಗಿದ್ದಾವೆ, ಮಕ್ಕಳು ಶಾಲೆಗೆ ಸಹಿತ ಹೋಗ್ತಾ ಇಲ್ಲ. ಇಂಥ ಒಂದು ಕಠಿಣಕರ ಚಿಂತಾಜನಕ ಪರಿಸ್ಥಿತಿ ಇರುವಾಗ ಯಾವ ರೀತಿ ಮೋದಿಯವರು Karnataka ಸರ್ಕಾರದ ಮೇಲೆ ಸಾವಿರಾರು ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡ್ತಾರೆ ಅನ್ನೋದು ಕಾದು ನೋಡ್ತಾ ಇದ್ದಾರೆ ಜನ. ನೋಡಿ, ನಾವು ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡುವಾಗ ಅವರೊಂದು ಪ್ರಮಾಣವನ್ನು ತೆಗೆದುಕೊಳ್ಳುತ್ತಾರೆ. ನನ್ನ ಜನಗೋಸ್ಕರ, ನನ್ನ ಜನರಿಗಾಗಿ, ನಾನು ಜನರಿಗೋಸ್ಕರ ಇವತ್ತು ಪ್ರತಿಜ್ಞೆ ಮಾಡ್ತೇನೆ, ಅವರ ಸುಖ ದುಃಖಗಳನ್ನು ಆಲಿಸುತ್ತೇನೆ, ಅವರ ಚಿಂತಾಜನಕ ಪರಿಸ್ಥಿತಿಯನ್ನು ಅವಲೋಕಿಸಿ ಅವರ ನೆರವಿಗೆ ನಾನು ಧಾವಿಸಿ ಬರುತ್ತೇನೆ ಅಂತ ಹೇಳಿರುತ್ತಾರೆ. ಆದರೆ ಆ ಪ್ರಮಾಣ ವಚನ ತೆಗೆದುಕೊಂಡ ನಂತರ ಅವ್ರು ಏನು ಮಾಡ್ತಾ ಇದ್ದಾರೆ? ಐಷಾರಾಮಿ ಜೀವನ ಮಾಡ್ತಾ ಇದ್ದಾರಾ? ಅವರಿಗೆ ಬೆಲೆದ ಅನುಭವ ಅವರಿಗೆ ಆಗತ್ತಾ? ಅವ್ರ ಹೆಣ್ಮಕ್ಳು ಏನಾದ್ರೂ ಮಾರ್ಕೆಟ್ದಲ್ಲಿ ಹೋಗಿ ತರಕಾರಿ ತರ್ತಾ? ಸಾವಿರಾರು ಜನ ಅವರಲ್ಲಿ ಸೇವಕರು ಇರ್ತಾರಪ್ಪ. ಅವರು ಸೇವಕರ ಮುಖಾಂತರ ಪ್ರತಿಯೊಂದು ವಸ್ತುಗಳನ್ನ ತಂದು ಕೊಡ್ತಾರೆ ಅವರಿಗೆ. ಅವರು ಎಲ್ಲ ಡಿ ಮಾರ್ಟು, ಆ ಮಾರ್ಟು, ಈ ಮಾರ್ಟು, ದೊಡ್ಡ ದೊಡ್ಡ ಮಾರ್ಟದಿಂದ ಅವರು ಆಮದುಗಳನ್ನ ಮಾಡ್ಕೋತಾರೆ. ಇವರಿಗೆ ಯಾವ ರೀತಿಯ ಅವರಿಗೆ ಚುರುಕು ಮುಟ್ತಾ ಇಲ್ಲ. ಯಾಕಂದ್ರೆ ನಮ್ಮ ಬಡವರು ಇವತ್ತು ದಿನಗೂಲಿ ಗಾರೆ ಕೆಲಸ ಮಾಡೋರು, ಕೂಲಿ ಕೆಲಸ ಮಾಡೋರು, ನೂರ ನೂರ ಐವತ್ತು ರೂಪಾಯಿದಿಂದ ಬದುಕೋರು, ಅವರ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಯಾವುದೇ ರೀತಿ ಅವರಿಂದ ಇನ್ನೂವರೆಗೆ ಪರಿಹಾರನೂ ಬಂದಿಲ್ಲ. ಬೆಲೆಗಳು ಗಗನ ಏರ್ತಾ ಇದ್ದಾವೆ. ಸರ್ಕಾರಿ ನೌಕರಿಯ ನೌಕರಸ್ಥರು ಅವರ ಸಂಬಳದಿಂದ ಬಳಲ್ತಾ ಇದ್ದಾರೆ. ಕೆಲವರಂತೂ ಖಾಸಗಿ ಕಂಪನಿಗಳಂತೂ ಬಂದ್ ಆಗುವಂತಹ ಸ್ಥಿತಿಯಲ್ಲಿದೆ, ಬ್ಯಾಂಕ್ಗಳು ಬಂದ್ ಆಗ್ತಾ ಇದ್ದಾವೆ. ಅನೇಕ ರೀತಿಯ ತೊಂದರೆಗಳನ್ನು ಜನ ಅನುಭವಿಸುತ್ತಿದ್ದಾರೆ. ನಾಮ ಜನ ಅಂತ ಇದ್ರು ಒಳ್ಳೆ ದಿನಗಳ ಬರುತ್ತೆ, ಒಳ್ಳೆ ದಿನಗಳು ಬರುತ್ತೆ. ಏನು ಒಳ್ಳೆ ದಿನಗಳು ಬರ್ತಾ ಇದ್ದಾವೆ ಹೇಳಿ ನೋಡೋಣ. ನಮಗೆ ಒಳ್ಳೆ ದಿನಗಳನ್ನು ನಮಗೆ ಐಷಾರಾಮಿ ಕೋಟ್ಯಾಧೀಶ ಆಗೋದು ಬೇಡ. ನಮ್ಮ ದುಡಿಯುವ ಕೈಗಳಿಗೆ ಕೆಲಸ ಕೊಡಿ, ನಮಗೆ ಹೊಟ್ಟೆ ತುಂಬ ಆಹಾರ ಸಿಕ್ಕರೆ ಸಾಕು, ನೆಮ್ಮದಿಯ ನಿದ್ದೆ ಮಾಡಲಿಕ್ಕೆ ಒಂದು ಸಣ್ಣ ಚಿಕ್ಕ ಸೂರು ಸಿಕ್ಕರೆ ಸಾಕು. ನಮಗೀಗ ಏನಾಗ್ಬಿಟ್ಟಿದೆಯಪ್ಪ ಅಂದ್ರೆ, ನಮಗೆ ಈ ಭೂಮಿಯೇ ನಮಗೆ ಚಾಪೆಯಾಗಿದೆ, ಆಕಾಶವೇ ನಮಗೆ ಹೊದಿಕೆಯಾಗಿದೆ. ಇಂಥ ಕಠಿಣ ಪರಿಸ್ಥಿತಿಯಲ್ಲಿ ನಾವು, ಚಿಂತಾಜನಕ ಪರಿಸ್ಥಿತಿಯಲ್ಲಿ ನಾವು ಇವತ್ತು ದಿನ ನೂಗ್ತಾ ಇದ್ದೇವೆ. ನಮ್ಮ ಮಕ್ಕಳ ಮುಂದಿನ ಭವಿಷ್ಯ ಏನು, ನಾವು ಏನು ದುಡಿಬೇಕು, ನಮ್ಮ ಕೈಗಳಿಗೆ ಕೆಲಸ ಇಲ್ಲ, ತಿನ್ಲಿಕ್ಕೆ ಆಹಾರ ಇಲ್ಲ, ದುಡಿಲಿಕ್ಕೆ ಯಾವುದೇ ಒಂದು ಉದ್ಯೋಗ ಇಲ್ಲ, ಎಲ್ಲಿ ಅರಸಿ ಹೋಗಬೇಕು? ವಲಸೆ ಹೋದರೆ ಅಲ್ಲಿಯೂ ಆ ನೆರೆ ರಾಜ್ಯಗಳಲ್ಲಿಯೂ ಅದೇ ಪರಿಸ್ಥಿತಿ ಇದೆ. ಹೊರಗಿನ ಜನ ಈ ಕಡೆ ಬರ್ತಾ ಇದ್ದಾರೆ, ಈ ಕಡೆ ಜನ ಆ ಕಡೆ ಹೋಗ್ತಾ ಇದ್ದಾರೆ. ಇಂಥ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಬೆಲೆ ಏರಿಕೆಯಿಂದ ತತ್ತರಿಸುತ್ತಿರುವ ಈ ಬಡ ಜನರ ಬಗ್ಗೆ ಸರ್ಕಾರ ಮಾರ್ಗೋಪಾಯಗಳನ್ನು ಕಂಡುಹಿಡಿಬೇಕು. ಯಡಿಯೂರಪ್ಪ ಅವರು ಇವತ್ತು ಬೆಳಗಾಮಕ್ಕೆ ಬರ್ತಾ ಇದ್ದಾರೆ. ಯಾವ ರೀತಿಯ ಮಾರ್ಗೋಪಾಯಗಳನ್ನ ಈ ನೆರೆ ಸಂತ್ರಸ್ತರ ಪ್ರವಾಹದ ಬಗ್ಗೆ ಯಾವ ರೀತಿಯ ಅವರು ಸೂರುಗಳನ್ನ ಕಲ್ಪಿಸಿಕೊಡ್ತಾರೆ ಕಾದು ನೋಡ್ತಾ ಇದ್ದಾರೆ. ಯಾಕಂದ್ರೆ ನೋಡಿ, ಜನ ಇವತ್ತು ತಿಳಿದವರ ಮುಂದೆ ತಲೆ ಬಗ್ಗೆ ನಡೆ, ತಿಳಿಯವರ ಮುಂದೆ ತಲೆ ಎತ್ತಿದರೆ ಏನು ಫಲ? ಇಂಥವೆಲ್ಲ ಒಳ್ಳೊಳ್ಳೆ ವಿಷಯಗಳನ್ನ ನಾವು ತೆಗೆದುಕೊಂಡು ಬರ್ತಾ ಇದ್ದೇವೆ. ಈ ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ಅನೇಕ ರೀತಿಯ ಮಾರ್ಗೋಪಾಯಗಳನ್ನ ಸರ್ಕಾರದ ಕಿವಿ ಮುಟ್ಟುವರೆಗೆ ನಾವು ನಮ್ಮ ಹೋರಾಟ ಮತ್ತು ನಮ್ಮ ಅಭಿಯಾನ ಪ್ರಾರಂಭ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಮುಖ್ಯವಾದ ಅಭಿಯಾನ ಏನಂದ್ರೆ, ghataprabha ದ ಮಾರ್ಕೆಟ್ದಲ್ಲಿ ಯಾವ ರೀತಿಯ ತರಕಾರಿ ಬೆಲೆ ಗಗನಕ್ಕೇರ್ತಾ ಇದೆ. ನಮ್ಮ ಕ್ಯಾಮ್ರಾಮನ್ಗಳು ಬರ್ತಾರೆ, ಅವರಿಗೆ ಒಂದು ಸ್ವಲ್ಪ ಸಹಕಾರ ಕೊಡಿ. ಅವರು ತಮ್ಮ ನಿಮ್ಮ ಅಭಿಪ್ರಾಯಗಳನ್ನ ಕೇಳ್ತಾರೆ. ಆ ಅಭಿಪ್ರಾಯಗಳನ್ನ ನೇರವಾಗಿ ದಿಟ್ಟವಾಗಿ ನೀವು ಧೈರ್ಯದಿಂದ ಹೇಳಿ. ಇದು ನಮ್ಮ ಅಭಿಯಾನ ಸರ್ಕಾರದ ಕಿವಿಗೆ ಮುಟ್ಟಬೇಕು. ನಿಮಗೆ ಒಂದು ಒಳ್ಳೆ ರೀತಿಯ ಉಪಯುಕ್ತವಾದ ವಸ್ತುಗಳು ಸುಲಭ ದರ ದರದಲ್ಲಿ ನಿಮಗೆ ಸಿಗಬೇಕು. ಯಾಕೆಂದ್ರೆ ಹೇಳಿ ನೋಡೋಣ, ಇವತ್ತು ಸಣ್ಣ ಪುಟ್ಟ ವ್ಯಾಪಾರಸ್ಥನು ತೊಂದರೆಗೀಡಾಗಿದ್ದಾನೆ. ರಸ್ತೆ ಮೇಲೆ ಮಾರಾಟ ಮಾಡುವವನು ಒಬ್ಬ ಇವತ್ತು ಇಷ್ಟು ವ್ಯಾಪಾರ ಆದ್ರೆ ಅವನ ಮನೆ ನಡೆಯಬೇಕು. ಅವನ ಮನೆಯಲ್ಲಿ ಮೂರು ನಾಲ್ಕು ಮಕ್ಕಳು ಇರ್ತಾರೆ, ವೃದ್ಧ ತಂದೆ ತಾಯಿ ಇರ್ತಾರೆ. ಅವರ ಔಷಧೋಪಚಾರ, ಅವರ ತಂದೆ ತಾಯಿಗಳ ಬಟ್ಟೆ ವ್ಯವಸ್ಥೆ, ಅವರಿಗೆ ಯಾವುದೇ ಆಹಾರದ ಕೊರತೆ ಆಗಬಾರ್ದಾಗೆ ಅವನು ಚಿಂತಿತನಾಗುತ್ತಾನೆ. ಮಾರ್ಕೆಟ್ದಲ್ಲಿ ಹೋದ ತಕ್ಷಣ, ಸಂತೆಗೆ ಹೋದ ತಕ್ಷಣ ಅವನಿಗೆ ಯಾವುದೇ ರೀತಿಯ ವ್ಯಾಪಾರ ಸಿಗ್ಲಿಲ್ಲ ಅಂದ್ರೆ ಅವನೇನ್ ಮಾಡ್ತಾನೆ? ಮನೆಯಲ್ಲಿ ಅಂಗವಿಕಲರು ಇರ್ತಾರೆ, ಕುರುಡುಗಳು ಇರ್ತಾರೆ, ಯಾವುದೇ ರೋಗ ರುಜಿನಗಳಿಂದ ಹಾಸಿಗೆಯನ್ನು ಹಿಡಿದಿರ್ತಾರೆ. ಅವರಿಗೆ ಉಪಯುಕ್ತವಾದ ಬಹಳ ದುಬಾರಿ ಬೆಲೆ ಔಷಧದಿಂದ ಅವರು ವಂಚಿತರಾಗ್ತಾ ಇದ್ದಾರೆ. ಅವರಿಗೆ ಯಾವುದೇ ದುಡ್ಡಿನ ವ್ಯವಸ್ಥೆ ಇಲ್ಲದಗೋಸ್ಕರ, ಒಳ್ಳೆಯ ಚಿಕಿತ್ಸೆ ಇಲ್ಲದೆ ಎಷ್ಟೋ ಜನ ಸಾಯ್ತಾ ಇದ್ದಾರೆ. ನಿರಾಶ್ರಿತರು ಎಷ್ಟೋ ಜನ ಸತ್ತೋಗ್ಬಿಟ್ಟು, ಬಡತನದ ಬೇಗೆಯಿಂದ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡ್ರು. ಬೆಳೆದ ರೈತ ಸಹಿತ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟ. ಆ ರೈತರಿಗೂ ಸಹಿತ ಇನ್ನುವರೆಗೆ ಯಾವುದೂ ಪರಿಹಾರ ಸಿಕ್ಕಿಲ್ಲ. ಬೆಳೆ ಮಾಡುವವನು ಆ ಕೀಟನಾಶಕ ಔಷಧ ಖರೀದಿ ಮಾಡುವಾಗಲಿ, ಗೊಬ್ಬರಗಳನ್ನ ಖರೀದಿ ಮಾಡುವಾಗಲಿ, ಸಾಲ ಸೂಲ ಮಾಡಿ ಬೆಳೆಗಳನ್ನ ಬೆಳೆಸಲಿಕ್ಕೆ ಅವನು ಪಟ್ಟಂತ ಪ್ರಯತ್ನ ಸಹಿತ ವಿಫಲವಾಗಿ ಅವನು ಮಾರುಕಟ್ಟೆಯಲ್ಲಿ ಕುಸಿದು ಬಿದ್ದಂತಾಗಿ ಬಿಟ್ಟಿದೆ. ಈಗ ಬೆಲೆಗಳು ಯಾಕೆ ಏರ್ತಾ ಇದ್ದಾವೆ? ಮಾರುಕಟ್ಟೆ ಎಲ್ಲಿ ಅದನ್ನ ತಡೆಗೋಡೆ ಕಟ್ಟಬೇಕು ಸರ್ಕಾರ? ಈ ಆಲೂಗಡ್ಡೆ ನೋಡಿ, ಈರುಳ್ಳಿ ನೋಡಿ, ಬೆಳ್ಳುಳ್ಳಿ ನೋಡಿ, ಪ್ರತಿಯೊಂದು ದೈನಂದಿನ ಜೀವನ ವಸ್ತುಗಳು ಇವೆಲ್ಲ, ಸಕ್ಕರೆ, ಚಹಾ ಪುಡಿ ಇವೆಲ್ಲ ಡೈಲಿ ನಮಗೆ ಬೇಕು. ದೈನಂದಿನ ನಾವು ಕುಡಿತಾ ಇರಬೇಕು, ದೈನಂದಿನ ನಾವು ತೆಗೆದುಕೊಳ್ತಾ ಇರಬೇಕು. ಇದಕ್ಕೆ ನಾವು ಯಾವುದೇ ರೀತಿಯ ಕಾಂಪ್ರಮೈಸ್ ಆಗಲಿ, ಸಂಧಾನ ಆಗಲಿ ಇದರಲ್ಲಿ ಇರೋದಿಲ್ಲ. ಯಾಕಂದ್ರೆ ಅದು ಎಸೆನ್ಸಿಯಲ್, ಅದು ತಕ್ಷಣ ನಮಗೆ ಬೇಕೇ ಬೇಕು. ಇಂಥ ಪರಿಸ್ಥಿತಿ ನಮ್ಮ ಬಡ ಜನರಿಗೆ ಬೆಲೆ ಏರಿಕೆಯಿಂದ ಕೈಗಳಿಗೆ, ವಿದ್ಯಾವಂತ ಯುವಕರಿಗೆ, ದೊಡ್ಡ ದೊಡ್ಡ ಪದವೀಧರ ವಿದ್ಯಾವಂತ ಉದ್ಯೋಗಿಗಳು ಇವತ್ತು ದೊಡ್ಡ ದೊಡ್ಡ ಕಂಪನಿಗಳಿಂದ ಹೊರಗಡೆ ಬರ್ತಾ ಇದ್ದಾರೆ. ಅವರಿಗೆ ಯಾವುದೇ ರೀತಿಯ ಸೌಲಭ್ಯವಿಲ್ಲ. ಆ ಸರ್ಕಾರಿ ನೌಕರಿ ಅಂತೂ ಸಿಗೋದಂತೂ ಕನಸಿನ ಮಾತಾಗ್ಬಿಟ್ಟಿದೆ. ಈ ಜನ ಇವತ್ತು ನಮ್ಮ ಯುವಕರು ಮಾರ್ಕೆಟ್ ಹೊರಗಡೆ ಬಂದ ತಕ್ಷಣ, ಕಂಪನಿಗಳು ಮುಚ್ಚಿ ಹೋದ ತಕ್ಷಣ ಅವ್ರು ಏನ್ ಮಾಡಬೇಕು? ಈಗಾಗಲೇ ನೋಡಿ, ನಮ್ಮ ghataprabha ನಗರದಲ್ಲಿ ಬೃಹತ್ ಪ್ರಮಾಣದಲ್ಲಿ ಕಳ್ಳತನಗಳು ನಡೀತಾ ಇದ್ದಾವೆ. ಕಳ್ಳತನಗಳು ಯಾಕೆ ನಡೀತಾ ಇದ್ದಾವೆ? ನಿರುದ್ಯೋಗಿಗಳು ಒಂದೊಂದು ಪ್ಲಾನ್ ಮಾಡಿ, ಇನ್ನೇನಪ್ಪಾ ನಮ್ಗೇನು ನೌಕರಿ ಇಲ್ಲ, ದುಡಿಲಿಕ್ಕೆ ಕೈಗೆ ಗಟ್ಟಿ ಇಲ್ಲ, ಆಮೇಲೆ ನಮ್ಮ ರಟ್ಟೆಗೆ ಯಾವುದೇ ನಮ್ಮ ಉಪಯುಕ್ತವಾದ ಕೆಲಸ ಇಲ್ಲ, ನಾವು ಕಳ್ಳತನ ಮಾಡಿ ಆದರೂ ವಾಮ ಮಾರ್ಗದಿಂದ ಆದರೂ ಎಷ್ಟೆಷ್ಟು ಏನೇನೋ ತಪ್ಪು ಕೆಲಸಗಳನ್ನ ಮಾಡ್ತಾ ಹೋಗ್ತಾ ಇದ್ದಾರೆ. ಈ ತಪ್ಪು ಕೆಲಸಗಳನ್ನ ನಿಲ್ಲಿಸಲಿಕ್ಕೆ ಸರ್ಕಾರ ಬಹಳ ಒಳ್ಳೆ ಮಾರ್ಗೋಪಾಯಗಳನ್ನ ಕಂಡುಹಿಡಿಬೇಕು. ಆ ಮಾರ್ಗೋಪಾಯಗಳನ್ನ ಕಂಡುಹಿಡಿದ್ರೆ ತಕ್ಷಣ ಒಂದು ಒಳ್ಳೆಯ ರೂಪ ತಾಳುತ್ತೆ. ಇದೊಂದು ದೊಡ್ಡ ನಿರುದ್ಯೋಗ ನಿವಾರಣೆ ಆಗುತ್ತೆ. ತರಕಾರಿ ಬೆಲೆ ಏರ್ತಾ ಇದೆ, ಸರ್ಕಾರ ಗಮನ ಹರಿಸಬೇಕು. ಯಡಿಯೂರಪ್ಪ ಬರ್ತಾ ಇದ್ದಾರೆ, ನಿರಾಶ್ರಿತರು ಕಾಯ್ತಾ ಇದ್ದಾರೆ. ಯಾವ ರೀತಿಯ ನಿರಾಶ್ರಿತರಿಗೆ ಇವರು ಒಂದು ಭರವಸೆ ಕೊಡ್ತಾರೆ? ಐದು ಲಕ್ಷದ ಮನೆ ಕೊಡ್ತಾರಾ? ಅವರಿಗೆ ಏನಾದರೂ ದವಸ ಧಾನ್ಯದ ವ್ಯವಸ್ಥೆ ಮಾಡಿ ಹೋಗ್ತಾರಾ? ಕಾದು ನೋಡಬೇಕು. ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ನಾನು ನಿಮಗೆ ಒಂದು ಅಭಿಯಾನ ಪ್ರಾರಂಭ ಮಾಡ್ತಾ ಇದ್ದೇವೆ. ದಯವಿಟ್ಟು ನಮ್ಮ ನಂಬರ್ ಒನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದ ತಕ್ಷಣ ಈ ಚಾನಲ್ ಒಂದು ದೊಡ್ಡ ಬೆಳೆಯಲಿಕ್ಕೆ ನೀವೆಲ್ಲ ಕಾರಣೀಭೂತರಾಗುತ್ತೀರೆಂದು ನಂಬಿ ನಾನು ಒಳ್ಳೊಳ್ಳೆ ಸುದ್ದಿಗಳೊಂದಿಗೆ ಮತ್ತೆ ನಾಳೆ ಬರುತ್ತೇನೆ. ನಮಸ್ಕಾರ.
मेरा नाम साबिर खान है जी।
साबिर खान, आ, इस गांव में महंगाई बढ़ रही है, ये महंगाई के बारे में आपका ख्याल क्या है?
जी, इस गांव में काफ़ी, इस गांव में क्या देश में महंगाई हो रही है, लेकिन जो है इस गांव में भी जो है ना मैं जाता हूँ सामान ख़रीदने के लिए तो काफ़ी जो है ना महंगाई जो है ना मुझे भी मिलती है। अगर हमारा परिवार भी लेने जाता है तो उनको भी काफ़ी महंगा सामान मिल रहा है। अभी हम अगर सब्ज़ी ख़रीदने जाते हैं तो वो भी महंगी हो रही है। अभी अगर हम चावल वगैरह ख़रीदने जाते हैं, आटा वगैरह ख़रीदने जाते हैं, सारी चीज़ों पर महंगाई है। और प्याज जो ना, प्याज पर तो सर काफ़ी महंगाई हो रही है। तो अगर पाँच किलो सात किलो प्याज लेने जाते हैं तो तीन सौ रुपये चार सौ रुपये ऐसे बोलते हैं। तो प्याज के बारे में, प्याज इतनी महंगे चल रही है। रही बात और भी काफ़ी सारी अन्यथा बहुत सारी चीज़ें हैं जिन पर जो है ना महंगाई होती जा रही है, दर ब दर महंगाई होती जा रही है।
इतने दिनों से महंगाई नहीं थी, अब ये कितने सालों से महंगाई चल रही है, कितने दिनों से महंगाई चल रही है, इसके बारे में बता सकते हैं आप?
सर ये तो जो ना काफ़ी दिनों से महंगाई चल रही है, लेकिन जो ना इसको क्या करने वाले हैं अब, ये तो जो ना हमारी सरकार या हमारी जो जितने भी हमारी सरकार चालू है, जो भी सरकार हमारी आ रही है, उसके बारे में जो है आ, ये तो जो ना हमारी सरकार को ही सोचना पड़ेगा सर कि इतनी महंगाई क्यों हो रही है और किस बारे में हो रही है।
ನಾವು ಎರಡು ನೂರು ಮುನ್ನೂರು ರೂಪಾಯಿ ದುಡಿಯೋರು. ಮತ್ತೆಲ್ಲ ಕಾಯಿಪಲ್ಲೆ ಎಲ್ಲ ತುಟ್ಯಾಗ ಐತಿ. ಮತ್ತು ನಾವು ಜೀವನ ಹೆಂಗೆ ಮಾಡೋದು? ಮತ್ತು ಉಳ್ಳಾಗಡ್ಡಿ ರೀ ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ ಇಷ್ಟಾಗ ಐತಿ. ಮತ್ತು ನಾವು ಜೀವನ ಹೆಂಗೆ ಮಾಡೋದು? ನಮ್ಗೆ ತಿಳಿವಲ್ತಾಗೈತಿ.
ಹಾಂ, ತಮ್ಮ ಹೆಸರೇನ್ರಿ?
ಸಲಾವುದ್ದೀನ್.
ಹಾಂ, ಈಗ ನೋಡಿ, ಗ- ghataprabha ದಲ್ಲಿ ನೀವು ಮಾರ್ಕೆಟ್ಗೆ ಹೋಗ್ತೀರಾ, ನಿಮಗೆ ಮಾರ್ಕೆಟ್ಗೆ ಹೋದ ತಕ್ಷಣ ತರಕಾರಿ ಬಗ್ಗೆ ನಿಮಗೆ ಏನು ಅನಿಸುತ್ತೆ, ಹೇಗೆ ತುಟ್ಟಿ ಆಗಿದೆ ಅದ್ರ ಬಗ್ಗೆ ಹೇಳ್ತೀರಾ?
ಏನು ಕೊತ್ತಂಬರಿ ಏನು ಹತ್ತು ರೂಪಾಯಿಗೆ ಒಂದು ಸೂಡಾಗಿದೆ. ಮತ್ತು ಟಮಾಟೆ ಐವತ್ತು ಅರವತ್ತು ರೂಪಾಯಿ ಕಿಲೋ ಆಗಿದೆ. ತರಕಾರಿ ಎಲ್ಲ ಪ್ರತಿಯೊಂದು ಏನು ಬೇಕಾದ ತೊಗೊಂಡ್ರು ಎಲ್ಲ ತುಟ್ಟಿದೆ. ಉಳ್ಳಾಗಡ್ಡಿ ಏನು ನಲ್ವತ್ತು ಐವತ್ತು ರೂಪಾಯಿ ಕಿಲೋ ಇದೆ.
ಇದರಿಂದ ಏನು ಅನಿಸ್ತದೆ ನಿಮಗೆ? ನೀವು ದಿನಗೂಲಿ ಮಾಡೋರು, ನಿಮಗೆ ಇದರಿಂದ ತೊಂದರೆ ಆಗ್ತಾ ಇದೆ ಇಲ್ಲೋ?
ತೊಂದರೆ ಆಗುತ್ತದೆ.
ಈಗ
ಈಗ ಮಾರ್ಕೆಟ್ನಾಗ ಹೋಗ್ಬೇಕಾದ್ರೆ ಏನದ ನಿಮ್ದು ರೇಟ್ ಹೇಳ?
ಒಟ್ಟು ಮಾರ್ಕೆಟ್ ಮಾರ್ಕೆಟ್ದಾಗ ಹೋಗ್ಬೇಕಾರೆ ಎಲ್ಲ ತುಟ್ಟಿ ರೀ, ಏನು ಸಹಿ ಇಲ್ಲ ರೀ. ಎಲ್ಲ ಇಪ್ಪತ್ತೈದು ಐವತ್ತು ಹಿಂಗೆ ಜಾಸ್ತಿ ಐತೆ ರೀ. ನಾವು ನೂರು ರೂಪಾಯ್ದಾಗ ಏನು ಮಾಡೋದು ರೀ? ಎಲ್ಲ ತುಟ್ಟಿ ಐತ್ರಿ, ಏನು ಬರುವಂಗಿಲ್ಲ ಬಿಡುವಂಗಿಲ್ಲ. ಮತ್ತು ಅಷ್ಟ್ರೊಳಗೆ ಏನೂ ಇದಾಗಂಗಿಲ್ಲ ರೀ.
ನಿಮ್ಮ ಸಾವುಕಾರಗಳು ರೇಟ್ ಕೊಡ್ತಾರೆ ಪೇಮೆಂಟ್?
ಸಾವ್ಕಾರ ದೇಡ್ ನೂರು ರೂಪಾಯಿ ಕೊಡ್ತಾರೆ. ಅದ್ರಾಗ ಎಲ್ಲಿ ಇದು ಉಳಿತೈತೆ ರೀ? ಏನೂ ಉಳಿಯಂಗಿಲ್ಲ ರೀ. ಏನೆಲ್ಲ ಎಲ್ಲ ತುಟ್ಟಿ ಆಗೈತೆ ರೀ. ಮತ್ತು ಹ್ಞೂ ಪಾವು ಕಿಲೋಕ್ಕೆಲ್ಲ ತುಟ್ಟಿ ಐತ್ರಿ, ಇಪ್ಪತ್ತೈದು ಐವತ್ತು ಹಿಂಗೆ ತುಟ್ಟಿ.
ಮಾರ್ಕೆಟ್ನಾಗ ಏನೈತಿ? ಪಾವ್ ಕಿಲೋ ಎಲ್ಲ ಪಾವ್ ಕಿಲೋ ರೀ, ಪಾವ್ ಕಿಲೋ ಕೇಟ್ ಐತಿ ಈಗ.
ಉಳ್ಳಾಗಡ್ಡಿ ನಲ್ವತ್ತು ಐವತ್ತು ಬೆಳೆ ಅದಾವು. ಟಮಾಟಿಗಳು ತುಟ್ಟಿ ರೀ, ಎಲ್ಲ ತುಟ್ಟಿ.
ಜೀವನ ಹೆಂಗ್ ನಡೆಯೈತಿ? ವಾರಕ್ಕೆ ಸಾಕಾಯ್ತು ಚಟ
ಎಲ್ಲಿದ್ರಿ ಸಾಕಾಗ್ತೈತಿ? ಏನೂ ಇದಾಗವತ್ತು ರೀ, ಉಳಿಯವತ್ತ ರೀ.
ಸಾಕಾಗೋದಿಲ್ಲ.
ಎಲ್ಲಿದ್ರಿ ಏನೂ ಉಳಿಯವತ್ತ ರೀ.
ಒಟ್ಟು ವಾರಕ್ಕೆ ಎಷ್ಟು ಸಂತೆ ಆತೈತಿ ನಿಮ್ದು?
ಹ್ಞೂ ವಾರಕ್ಕೆ ತುಟ್ಟಿದ್ರೆ ರಗಡ ಆಗ್ತದ್ರಲ್ಲ.
ವಾರಕ್ಕೆ ಸಂತೆ ಎಷ್ಟ್? ಒಂದ್ ನೂರ ಐವತ್ತು ರೂಪಾಯಿ ಜೀವನ ತೆಗಿತೈತಿ ನಿಮ್ದ?
ನೂರ ಎಲ್ಲಿದ್ರಿ ಆಗಂಗಿಲ್ಲ ರೀ.
ಈ ಒಂದ್ ನೂರ ಐವತ್ತು ರೂಪಾಯಿ ಒಂದ್ ಮನಿ ದವಾಖಾನೆ ಆಗ್ಬೋದು, ಮನಿ ಬಾಡಿಗೆ ಇರ್ಬೋದು, ಕರೆಂಟ್ ಬಿಲ್ ಆಗ್ಬೋದು, ಈ ನೂರ ಐವತ್ತರ ಇದ್ರಾಗ ತುಂಬ್ಕೊತೆ.
ಎಲ್ಲಿದ್ರೆ ಆಗಂಗಿಲ್ಲ. ಹ್ಞೂ ಮನೆ ದವಾಖಾನೆ ನಮ್ಮದು ಈಗ ಎಲ್ಲಿದ್ರೆ ಇದ್ರಾಗನಕರ ಎಲ್ಲಿದ್ರೆ ಯಾಕೆ ಆವತ್ತರ ಉಳಿಯವತ್ತ. ಸಾಲ ಮಾಡು ಮಾಡೋದು ಕಟ್ಟೋದು, ಸಂಘ ತಗ್ಸೋದು ಕಟ್ಟೋದು ಆಗತೈತೆ ರೀ.
ಹಾ, ಅದೇ ರೀ, ಉಳ್ದದ್ದು ನಿಮ್ ಕೈಗೆ ಹತ್ತಂಗಿಲ್ಲ, ಬರೀ ಸಂಗಿಗೆ ಹೋಗ್ತೈತಿ.
ಸಂಘ ಹಾಂ ದುಡಿದ್ರೆ ಎಲ್ಲಿ ಎಲ್ಲಿದ್ರೆ ಉಳಿಯಂಗಿಲ್ಲ ಹತ್ರ. ಹಾಂ ಸಂಘಿಗೆ ಹೋಗ್ತೈತೆ ರೀ.
ಮತ್ತೆ ಇದ್ರ ಬಗ್ಗೆ ಏನ್ ಹೇಳ್ತಿ? ಈಗ ಇಪ್ಪತ್ತೈದು ರೂಪಾಯಿ ಪಾವ್ ಕಿಲೋ, ಮೂವತ್ತು ರೂಪಾಯಿ ಪಾವ್ ಕಿಲೋ ಅನ್ನತ್ತಾರ ಈಗ ಜನ. ಮತ್ತೆ ಹೆಂಗ್ ಜೀವನ ಹೆಂಗ್ ನಡದೈತಿ
ಹ್ಞೂ ಹತ್ರ ಈಗೇನೆಲ್ಲ ಪರಿಸ್ಥಿತಿ ಭಾಳ ಇದಾಗೈತೆ ರೀ. ಏನು ಮಾಡೋದು?
ಪರಿಸ್ಥಿತಿ? ಸಾಲ ಮಾಡೋದೈತಿ,
ಹಾಂ ಸಾಲ ಮಾಡೋದೈತಿ ಮತ್ತು ಕಟ್ಟೋದೈತೆ ರೀ.
ಮತ್ ಕಟ್ಟೋದೈತಿ.
ಇದಾರೆ ಮತ್ತೇನು.
ಅದ್ ಎಟ್ಟರ ಪದಾರ್ಥ ಐವತ್ತು ರೂಪಾಯಿ ಆಗ್ಲಿ ನೂರು ರೂಪಾಯಿ ಆಗ್ಲಿ, ಒಟ್ಟು ಸಾಲಕ್ಕ ಸಾಲಕ್ಕ ಮುಂದಾಗತಿ, ಒಟ್ಟು ಬೆಳೆಯೋದಿಲ್ಲ.
ಹ್ಞೂ ಹ್ಞೂ ಒಟ್ಟು ಸಾಲಕ್ಕೆ ಹಾಂ ಸಾಲ ಮುಂದಾಗೋದಾಗೈತೆ ರೀ. ಎಲ್ಲಿದ್ರೆ ಬೆಳೆದ ಸಾಲ ಆಗತ್ತೆ.
ಒಟ್ಟು ಸಾಲ್ಯಾಗ ಸುಂದರಬಾಯಿ ಸಾಲ ಎಟ್ಟಾಗೈತಿ?
ಹಾಂ ಸಾಲ ಒಂದು ಲಕ್ಷ ಇಪ್ಪತ್ತು ಸಾವಿರ ರೀ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆಯ್ತು.
ಹ್ಞೂ
ಇನ್ನೊಂದ್ ವರ್ಷ ನಾಲ್ಕು ಲಕ್ಷ ಆಗೈತೆ ಹಂಗಾರ.
ಹಾಂ ಅಷ್ಟು ಆಗ್ತೈತೆ ರೀ. ಇನ್ನೇನು ಮಾಡೋದು?
ಆಯ್ತು.
ಈಗ ಎಲ್ಲ ಪದಾರ್ಥಗಳ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಒಂದು ಮಾರ್ಕೆಟಿಗೆ ಹೋಗ್ಬೇಕಾದ್ರೆ ಮಿನಿಮಮ್ ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಪಾವು ಕಿಲೋ, ಮೂವತ್ತು ರೂಪಾಯಿ ಪಾವು ಕಿಲೋ, ಎಲ್ಲ ಪದಾರ್ಥಗಳು ಬರೀ ಇಪ್ಪತ್ತು ರೂಪಾಯಿ ಪಾವು ಕಿಲೋ. ಸಾಮಾನ್ಯ ಜನ ಒಂದು ನೂರು ರೂಪಾಯಿ, ನೂರ ಐವತ್ತು ರೂಪಾಯಿ ದುಡಿಯೋಕ್ಕಾಗುತ್ತೆ. ಆ ನೂರ ಐವತ್ತು ರೂಪಾಯಿ ದುಡಿಯೋಕಂತ ಹೋದಾಗ ಆ ಒಂದು ಇಪ್ಪತ್ತೈದು ರೂಪಾಯಿ ಪಾವು ಅವ್ನು ಏನು ತೊಗೋಬೇಕು? ಒಂದು ಎರಡು ತಗೋ ಮೂರು ಕಾಯಿ ತರಕಾರಿ ತರಕಾರಿ ತೊಗೊಂಡ್ರೆ ಅವನ ಒಂದು ದುಡ್ದ ದಿನ ಎಲ್ಲ ಹೋಯ್ತು. ಅದು ತರಕಾರಿ ಅಷ್ಟೇ ಹತ್ತಂಗಿಲ್ಲ, ಒಂದು ಎಣ್ಣೆ ಪದಾರ್ಥ ಆಗ್ಬೋದು, ಒಂದು ಜೀವನಕ್ಕೆ ಏನಾಗುತ್ತೆ, ಉಪ್ಪು ಹಿಡ್ಕೊಂಡು ಎ ಟು ಝೆಡ್. ಈಗ ಒಂದು ಎರಡು ನೂರು ಮುನ್ನೂರು ರೂಪಾಯಿ ತೊಗೊಂಡು ಹೋದ್ರೆ ಸಂತೆ ಆಗಲ್ಲ. ಮಿನಿಮಮ್ ಏನೋ ಒಂದು ಐನೂರು ರೂಪಾಯಿ ತೊಗೊಂಡು ಹೋದ್ರೆ ಮನೆ ಜೀವನ ನಡೀತೆ. ಈ ಸಾಧಾರಣವಾಗಿ ಎಲ್ಲ ಮಾರ್ಕೆಟ್ನಲ್ಲಿ ಪ್ರತಿ ಒಂದು ರೇಟ್ ಇಪ್ಪತ್ತೈದು ರೂಪಾಯಿ ಪಾವು ಕಿಲೋ. ಅಂದ್ರೆ ಮಾರ್ಕೆಟ್ ರೇಟ್ ಯಾವ ರೀತಿ ಹೆಚ್ಚಾಗಿದೆ ಅಂದ್ರೆ ಉಳ್ಳಾಗಡ್ಡಿ ಹಿಡ್ಕೊಂಡು, ಮೆಣಸಿನಕಾಯಿ ಹಿಡ್ಕೊಂಡು, ಎಲ್ಲ ಒಂದು ಬದನೆಕಾಯಿ ಹಿಡ್ಕೊಂಡು ಎ ಟು ಝೆಡ್ ಪದಾರ್ಥಗಳು ರೇಟ್ ಹೆಚ್ಚಾಗಿದೆ. ಈಗ ನಮ್ಮ ಹೋಟೆಲ್ ದಂಧೆ ಒಳಗಾಗಲಿ ಯಾವುದೇ ಆಗಲಿ, ಈಗ ಒಂದು ಏನೋ ಒಂದು ನಾವು ಬಜ್ಜಿ ರೇಟ್ ಹೆಚ್ಚು ಮಾಡೋಕ್ಕಾಗಲ್ಲ. ಯಾಕಪ್ಪ ರೇಟ್ ಹೆಚ್ಚು ಇಷ್ಟಾಗಿದೆ ಅಂತ ಕೇಳ್ತಾರೆ. ಆದ್ರೆ ಇಪ್ಪತ್ತು ಇಲ್ರಿ ನಮ್ದು ರೇಟ್ ಎಲ್ಲ ಇದಾವೆ, ಐದು ರೂಪಾಯಿ ಒಂದು ಪೀಸ್ ಬಜ್ಜಿನೇ ಕೊಡ್ಬೇಕು ನಾವು. ಈಗ ಕಾಂದ ಬಜ್ಜಿ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕಿಲೋ ಒಳಗಿದೆ. ಕಾಂದ ಬಜ್ಜಿ ಮಾಡೋಕ್ಕಾಗಲ್ಲ. ನಮ್ಮ ಪದಾರ್ಥ ನಮ್ಮ ಇಷ್ಟಾರ್ಥಗಳಲ್ಲಿ ಏನು ಮಾಡ್ಬೇಕಾದ್ರೂ ಅಂಗಡಿ ಬಾಡಿಗೆ ತುಂಬಬೇಕಾದ್ರು ನಮಗೆ ಕಟ್ಟಿ ಕಣ್ಣೀರು ಕಪಾಳು ಬರ್ತಾ ಇದೆ. ಆದ್ರೂ ನಮ್ಮದ ಬಗ್ಗೆ ಬಿಡ್ರಿ, ಪಾಪ ಸಾಮಾನ್ಯವಾಗಿ ನೂರ ಐವತ್ತು ರೂಪಾಯಿ ನೂರು ರೂಪಾಯಿ ಸಮ ದುಡಿಯೋ ಜನ, ಅವ್ರ ಬಡತನ ಸ್ಥಿತಿ ಜನ ಯಾವ ರೀತಿಯಾಗಿ ಗೋಗುರು ಅಳ್ತಾ ಇದಾರೆ ಅಂದ್ರೆ ಅದನ್ನ ಕಣ್ಣೀರು ನೋಡೋಕ್ಕಾಗ್ತಾ ಇಲ್ಲ. ಆ ಥರ ಜನ ಆಗ್ತಾ ಇದೆ. ಅದಕ್ಕೆ ಗ್ರಾಹಕರಲ್ಲಿ ಕೇಳ್ಕೊಳ್ಳೋದಂದ್ರೆ ಎಷ್ಟು ಜನ ನೀವು ಎಲ್ಲ ಸೇರ್ ಮಾಡ್ಕೋತಿರೋ ಏನು ಮಾಡ್ತಿರೋ ಗೊತ್ತಿಲ್ಲ. ಬಹಳ ಪದಾರ್ಥಗಳಂತೂ ಪೂರ್ತಿ ಮಿತಿಮೀರಿ ಆಗಿ ಹೋಗ್ತಾ ಇದೆ. ಯಾವ ಥರ ಆಗುತ್ತೆ ನನಗಂತೂ ಗೊತ್ತಾಗ್ತಲ್ಲ. ಇದ್ರ ಬಗ್ಗೆ ನಾನು ಒಂದು ಮಾಧ್ಯಮದವರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ಅದಕ್ಕೆ ಸೂಕ್ತವಾದ ಕ್ರಮವನ್ನು ತಗೋಬೇಕು. ಯಾಕಂದ್ರೆ ಪ್ರತಿಯೊಂದು ಮಾರ್ಕೆಟ್ ರೇಟು ಇಪ್ಪತ್ತೈದು ರೂಪಾಯಿ ಪಾವು ಕಿಲೋ ಅನ್ನೋ ಆಗಿದೆ. ಈಗ ನಮ್ಮ ಜನ ಬಿಡ್ರಿ, ನಾವು ಹೋಟೆಲ್ನವ್ರು ಹೆಂಗೋ ಥರ ಆಗ್ತದೆ. ಸಾಮಾನ್ಯ ಜನ ಬಗ್ಗೆ ವಿಚಾರ ಮಾಡಬೇಕಾಗುತ್ತೆ. ಅದಕ್ಕೆ ನಂಬರ್ ಒನ್ ಚಾನಲ್ ಅವ್ರಿಗೆ ನಾವು ಕಳಕಳಿಯಾಗಿ ವಿನ್ಕೊಳ್ಳ ಏನು ಏನಂತ ಕೇಳ್ಕೊಳ್ತೇನೆ ಅಂದ್ರೆ, ಆ, ಅದ್ರ ಬಗ್ಗೆ ನೀವು ತೀಕ್ಷ್ಣವಾಗಿ ಸ್ವಲ್ಪ ಮುಂದಿನ ಅಧಿಕಾರಿಗಳಿಗಾಗಲಿ ಏನಾಗಲಿ ಒಂದು ಪದಾರ್ಥಗಳು ಸ್ವಲ್ಪ ರೇಟ್ ಇಳಿಕೆ ಮಾಡಿದ್ರೆ ಒಂದು ಜನ ನೆಮ್ಮದಿಯಿಂದ ಬದುಕುವ ಒಂದು ಸ್ಥಿತಿಯನ್ನು ಕಂಡು ಕಂಡು ಬರ್ತಾ ಇದೆ. ಜಿ ಇದು ನಂಬರ್ ಒನ್ ಚಾನಲ್ಗೆ ಬಹಳ ಕಳಕಳಿಯಾಗಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.